ಹಾಯ್ ನಮಸ್ಕಾರ. ರಾಮಾಚಾರಿ ಧಾರಾವಾಹಿಯ ಸಂಚಿಕೆ ಏಳ್ನೂರ ಐವತ್ತೆಂಟರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಅಣ್ಣಾಜಿ ಮಂಟಪಕ್ಕೆ ಬರ್ತಾನೆ. ಅಂದ್ರೆ ಕೃಷ್ಣ ಮತ್ತೆ ರುಕ್ಮಿಣಿ ಮದುವೆ ಆಗ್ತಿರುತ್ತಲ್ಲ, ಆ ಜಾಗಕ್ಕೆ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಸಿಟ್ಟು ಕೂಡ ಬಂದಿರುತ್ತೆ ಅಣ್ಣಾಜಿಗೆ. ನಮ್ಮನೆಗೆ ಬಂದು ನಮಗೆ ದ್ರೋಹ ಮಾಡಿ ಈ ರೀತಿ ಮಾಡ್ಕೊಂಬಂದಿರಾ ಅಂತೆಲ್ಲ ತುಂಬಾ ಸಿಟ್ಟು ಕೂಡ ಬರ್ತಾ ಇರುತ್ತೆ. ಇಲ್ಲಿ ರುಕ್ಮಿಣಿಗೆ ಫಸ್ಟು ಹೇಳ್ತಾನೆ, ಏಯ್ ನೀನು ಇವತ್ತು ಮದುವೆ ಆಗ್ತಿರೋದು, ಬಟ್ ಆದರೆ ನಾನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ಚಾರು ಕೂಡ ಅಡ್ಡ ಹೋಗ್ತಾಳೆ. ಏಯ್ ಡಾಕ್ಟ್ರಮ್ಮ, ನಮ್ಮನೆಗೆ ಫಸ್ಟ್ ಬಂದಿದ್ದು ನೀನು, ನಿನ್ನ ಫಸ್ಟ್ ನಾನು ಸುಟ್ಟಾಕ್ತೀನಿ, ಇವತ್ತು ರಕ್ತದ ಹೊರಿಸ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ಜಾನಕಿ ಬರ್ತಾಳೆ. ಅದಾದ್ಮೇಲೆ ಮುರಾರಿ ಕೂಡ ನನ್ ಶೂಟ್ ಮಾಡಿ ಅಂತ ಬರ್ತಾನೆ. ಇದೆಲ್ಲ ಆದ್ಮೇಲೆ ಅಣ್ಣಾಜಿಗೆ ಇನ್ನೂ ಸಿಟ್ಟು ಬಂದಿರುತ್ತೆ. ಏ ಪಾರು, ನಮ್ಮನೆಗೆ ಕೆಲಸ ಮಾಡ್ಕೊಂಡು ಅನ್ನ ತಿಂದು ನಮ್ಗೆ ದ್ರೋಹ ಮಾಡ್ತಿ, ನಿನ್ನೂ ಬಿಡಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇದೆಲ್ಲ ಕೂಡ ಕೃಷ್ಣ ಮತ್ತೆ ರಾಮಾಚಾರಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏನ್ ಮಾಡ್ಬೇಕಂತ ಗೊತ್ತಾಗ್ತಿರಲ್ಲ. ಅಣ್ಣಾಜಿಗೆ ತುಂಬಾ ಸಿಟ್ಟು ಕೂಡ ಬರ್ತಾ ಇರುತ್ತೆ. ಇದೆಲ್ಲ ಆದ್ಮೇಲೆ ಚಾರುಗೆ ಒಂದು ಪ್ಲಾನ್ ಕೂಡ ಬರುತ್ತೆ. ಏನ್ ಮಾಡ್ತಾಳೆ ಅಂದ್ರೆ, ಕೆಳಗಿರ್ತಕ್ಕಂಥ ಒಂದು ಅರಿಶಿಣದ ಪುಡಿನ ಅಣ್ಣಾಜಿ ಕಣ್ಗೆ ಹರಿಸ್ಬಿಡ್ತಾಳೆ. ಹರಿಸ್ಬಿಟ್ಟು ತಕ್ಷಣ ಗನ್ ಕಿತ್ಕೊಂಡು ಮತ್ತೆ ಅವಳು ಮಚ್ಚು ತಕೊಂಬಿಟ್ಟು ಹಿಡ್ಕೊಂತಾಳೆ. ಅಂದ್ರೆ ಅಣ್ಣಾಜಿ ಕತ್ತಿಗೆ ಹಿಡ್ಕೊಂತಾಳೆ. ನೀವ್ಯಾದ್ರೂ ಈ ಮದ್ವೆಗೆ ಒಪ್ಪಿಗೆ ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮನ್ನಿಲ್ಲೇ ಸಾಯಿಸ್ತೀನಿ ಅಂತೆಲ್ಲ ಹೆದರ್ಸ್ಲಿಕ್ಕೆ ಶುರು ಮಾಡ್ತಾರೆ. ಪ್ರತಿಯೊಬ್ರು ಕೂಡ ಅಲ್ಲಿ ಸುಮ್ಮನಾಗ್ತಾರೆ. ಅಂದ್ರೆ ಅಣ್ಣಾಜಿ ಕಡೆ ಇರ್ತಕ್ಕಂಥ ಪ್ರ ಸಂದೀಪ್ ಆಗಿರ್ಬೋದು, ಆನಂದ್ ಆಗಿರ್ಬೋದು, ಎಲ್ರು ಕೂಡ ಸುಮ್ಮನೆ ಆಗ್ತಾರೆ. ಅದಾದ್ಮೇಲೆ ಬೇಗ ಮದುವೆ ಮಾಡಿ ಅಂತ ಪ್ರತಿಯೊಬ್ರು ಕೂಡ ಹೇಳಲಿಕ್ಕೆ ಶುರು ಮಾಡ್ತಾರೆ. ಕೃಷ್ಣ ಮತ್ತೆ ಹೇಳ್ತಾನೆ, ಅಪ್ಪ ಪ್ಲೀಸ್ ನನ್ನ ಮಾತನ್ನ ಕೇಳಿ, ಕೊಟ್ಟಿರ್ತಕ್ಕಂಥ ಭಾಷೆ ನೀವು ರಿಟರ್ನ್ ತಗೊಳ್ಳಿ, ಅವಾಗ ನೋಡಿ ಏನಾಗುತ್ತೆ ಅಂತೆಲ್ಲ ಕೃಷ್ಣ ಹೇಳ್ತಾ ಇರ್ತಾನೆ. ಆದ್ರೆ ಎಲ್ಲರಪ್ಪ ಏನು ಕೂಡ ಅವನು ತಲೆ ಕೆಡಿಸ್ಕೊಳ್ಳಿಲ್ಲ. ಕೃಷ್ಣ ನೀನ್ ಸುಮ್ಮನೆ ಕುತ್ಕೋ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇದೆಲ್ಲ ಆಗ್ಬೇಕಾದ್ರೆ ಇಲ್ಲಿ ತಕ್ಷಣ ಮದುವೆ ಮಾಡಿ ಅಂತ ಪ್ರತಿಯೊಬ್ರು ಕೂಡ ಹೇಳ್ತಾ ಇರ್ತಾರೆ. ಅದಾದ್ಮೇಲೆ ರಾಮಾಚಾರಿ ಮತ್ತೆ ಅವರಪ್ಪ ಪ್ರತಿಯೊಬ್ರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ತುಂಬಾ ಟೆನ್ಷನ್ ಕೂಡ ಆಗ್ತಿರುತ್ತೆ, ಏನ್ ಆಗ್ತದೆ ಗೊತ್ತಾಗ್ತಿರೋದಿಲ್ಲ. ಇಲ್ಲಿ ರಾಮಾಚಾರಪ್ಪಗೆ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಏನಪ್ಪಾ ಅಂತಂದ್ರೆ ಎಲ್ಲಿ ಏನಾಗುತ್ತೆ ಅಂತ ಗೊತ್ತಾಗ್ತಿರೋದಿಲ್ಲ. ಇಲ್ಲಿ ಅಣ್ಣಾಜಿ ಹೇಳ್ತಾ ಇರ್ತಾನೆ, ಏ ಡಾಕ್ಟ್ರಮ್ಮ ತಪ್ಪು ಮಾಡ್ತಾ ಇದ್ದೀರಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ನಾನ್ ತಪ್ಪು ಮಾಡ್ತಾ ಇಲ್ಲ ಅಣ್ಣಾಜಿ, ನಾನ್ ಸರಿನೇ ಮಾಡ್ತಾ ಇದ್ದೀನಿ, ನೀವು ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ತಲೆ ಕೆಳಗ್ ಬಿದ್ದೋಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೇ ಟೈಮಲ್ಲಿ ಮದುವೆ ಮಾಡ್ಲಿಕ್ಕೆ ಎಲ್ಲರೂ ಕೂಡ ರೆಡಿ ಮಾಡ್ಕೊಂತಾರೆ. ಅದೇ ರೀತಿ ಬೇಗ ಮುಹೂರ್ತ ಕೂಡ ಫಿಕ್ಸ್ ಮಾಡ್ತಾರೆ. ಅಲ್ಲೇ ತಾಳಿ ಕೂಡ ಕಟ್ತಾರೆ ಅವಾಗ್ಲೇ. ಆದ್ರೆ ಇಲ್ಲಿ ಅಣ್ಣಾಜಿ ಏನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅದೇ ರೀತಿ ತಾಳಿ ಕೂಡ ಅವನು ಕೊಡ್ತಾನೆ. ಆಗ ಬೇಗ ಇಲ್ಲಿ ಕೃಷ್ಣ ಕೂಡ ರುಕ್ಮಿಣಿಗೆ ತಾಳಿನ ಕಟ್ತಾನೆ. ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ಅಕ್ಷತೆ ಕಾಳನ್ನು ಹಾಕಿ ಆ ಮದುವೆನ ಮುಗಿಸ್ತಾರೆ. ಅದಾದ್ಮೇಲೆ ಇದೆಲ್ಲ ಆಗಿದ ತಕ್ಷಣ ಪ್ರತಿಯೊಬ್ರು ಕೂಡ ಅಂದ್ರೆ ಇಲ್ಲಿ ಒಂದ್ ಕಡೆ ಕೃಷ್ಣ ಮದುವೆ ಆಗ್ಬಾರ್ದು, ಅಲ್ಲಿ ಕೊಲೆ ಆಗ್ಬೇಕು, ಜಗಳ ಆಗ್ಬೇಕು ಅಂತ ಕಾಯ್ತಾ ಇರ್ತಾಳೆ. ಅದೇ ರೀತಿ ಫೋನ್ ಕೂಡ ಮಾಡಿ ಕೇಳ್ತಾಳೆ, ಏನಾಯ್ತು ಅಲ್ಲಿ ಅಂತೆಲ್ಲ ಕೇಳ್ತಾಳೆ. ಇಲ್ಲ ಅಕ್ಕ, ಇಲ್ಲೇನೂ ಆಗಿಲ್ಲ, ಮದುವೆಯಲ್ಲಿ ಚೆನ್ನಾಗಾಯ್ತು ಅಂತೆಲ್ಲ ಹೇಳ್ತಾಳೆ. ಅವಳಿಗೆ ತುಂಬಾ ಸಿಟ್ಟು ಬರುತ್ತೆ. ಛೇ, ನಾನು ಮಾಡಿದ್ದೆ ಒಂದು ಪ್ಲಾನು ಇಲ್ಲಾಗಿದ್ದೆ ಬೇರೆ ಅಂತ ಅವಳು ಕೂಡ ಅನ್ಕೊಂತ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಪ್ರತಿಯೊಬ್ರು ಕೂಡ ಆಶೀರ್ವಾದ ಪಡ್ಕೊಳ್ಬೇಕಂತ ಪ್ರತಿಯೊಬ್ಬರ ಹತ್ರ ಹೋಗ್ತಾ ಇರ್ತಾರೆ. ಎಲ್ರು ಕೂಡ ಆಶೀರ್ವಾದನ ಮಾಡ್ತಾರೆ. ಇಲ್ಲಿ ಅಣ್ಣಾಜಿ ಆಶೀರ್ವಾದ ಮಾಡ್ಲಿಕ್ಕೆ ಹಿಂದೆ ಹೋಗ್ತಾನೆ, ಆದ್ರೂ ಮತ್ತೆ ಅಕ್ಷತೆಗಳನ್ನು ಕೊಟ್ಟು ಆಶೀರ್ವಾದನ ಮಾಡಿಸ್ತಾರೆ. ಇದೆಲ್ಲ ಆದ್ಮೇಲೆ ರುಕ್ಮಿಣಿ ಒಂದ್ ಮಾತು ಹೇಳ್ತಾಳೆ, ತಾತ ನೀ ನನ್ನ ಇಷ್ಟೊಂದು ದ್ವೇಷ ಮಾಡಿದ್ದು ಏನಕ್ಕೆ ಅಂತ ಗೊತ್ತಾಯ್ತು. ಯಾಕಂದ್ರೆ ನನ್ನ ಆಸ್ತಿಗೋಸ್ಕರ ಅಪ್ಪಾಜಿ ಮತ್ತೆ ಅಮ್ಮ ನನ್ನ ಆಸ್ತಿನ ಅಂದ್ರೆ ಅವರ ಆಸ್ತಿ ನನ್ನ ಹೆಸರಲ್ಲಿ ಬರ್ದಿದ್ರು. ಈ ಒಂದು ಆಸ್ತಿ ನಾನು ನನ್ನ ಮಕ್ಕಳಿಗೆ ಅಥವಾ ನನ್ನ ಗಂಡಗೆ ನಾನು ಬರೀಬೋದಾಗಿತ್ತು. ಆದ್ರೆ ನಾನು ಆ ಆಸ್ತಿ ಎಲ್ಲ ಪ್ರತಿಯೊಂದು ಕೂಡ ನಿನ್ನ ಹೆಸರಲ್ಲೇ ಬರ್ದೀನಿ, ಬೇಕಾದ್ರೆ ನೋಡ್ಕೊಳ್ಳಿ, ನಂಗೆ ಏನು ಕೂಡ ಬೇಡ, ನಂಗೆ ಒಂದು ನನ್ನ ಗಂಡನ ಪ್ರೀತಿ ಸಾಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೆಲ್ಲ ಕೇಳಿಸ್ಕೊಂಡು ಅಣ್ಣಾಜಿ ಅಲ್ಲಿಂದ ಹೊರಟೋಗ್ತಾನೆ. ಅಕಸ್ಮಾತ್ ನಿಂಗೆ ಏನಾದ್ರು ತೊಂದರೆ ಬಂದ್ರೆ ಈ ತಾತ ಯಾವಾಗ್ಲೂ ಇದ್ದೇ ಇರ್ತಾನೆ, ಒಂದು ಕರೆ ಮಾಡಮ್ಮ ಸಾಕು ಅಂತೇಳಿ ಅಲ್ಲಿಂದ ಅಣ್ಣಾಜಿ ಹೊರಟೋಗ್ತಾನೆ. ಇಲ್ಲಿ ಒಂದ್ ಕಡೆ ಕೃಷ್ಣ ಮತ್ತು ರುಕ್ಮಿಣಿನ ಮನೆಗೆ ಕರ್ಕೋಬೇಕಂತ ಪ್ರತಿಯೊಬ್ರು ಕೂಡ ರೆಡಿ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ಅವರಿಬ್ಬರು ಕೂಡ ಬಂದು ನಿಂತಿರ್ತಾರೆ. ಇಲ್ಲಿ ಕೆಲವೊಂದು ತಮಾಷೆ ಕೂಡ ಮಾಡ್ತಾರೆ. ಕೃಷ್ಣ ನಿನ್ನ ಹೆಸರು ಹೇಳು, ರುಕ್ಮಿಣಿ ನಿನ್ನ ಹೆಸರು ನೀನ್ ಹೇಳು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೇ ರೀತಿ ಅವರೆಲ್ಲ ಕೂಡ ತಮಾಷೆ ಎಲ್ಲ ಮುಗ್ದಾದ್ಮೇಲೆ ಇಲ್ಲಿ ಸೇರನ್ನ ಇಟ್ಟು ನೋಡಮ್ಮ ಜೋರಾಗಿ ನೀನು ಹೊಡೆದ್ಬಿಟ್ಟು ಒಳಗ್ ಬಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದೇ ರೀತಿ ಅವಳು ಕೂಡ ಹೊಡಿಲಿಕ್ಕೆ ಶುರು ಮಾಡ್ತಾಳೆ. ಈ ಟೈಮಲ್ಲಿ ಇಲ್ಲಿ ರುಕ್ಮಿಣಿ ಒಳಗ್ ಬರ್ಬೇಕಾದ್ರೆ ಎಲ್ಲರನ್ನು ಕೂಡ ನೋಡುವಂತ ದೃಷ್ಟಿ ತುಂಬಾ ಚೇಂಜ್ ಆಗಿರುತ್ತೆ. ಅಂದ್ರೆ ಏನೋ ಮಾಡ್ತೀನಿ ನಿಮ್ಮನ್ನ ಅನ್ನೋ ರೀತಿ ನೋಡ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.